ವಿಜಯೇಂದ್ರನ ಮತ್ತೆ ಬಿಜೆಪಿಯವರು ಮತ್ತೆ ತಲೆ ಮೇಲೆ ಕುಂತ್ಕೊಂಡು ನಾವು ಹೊಸ ಪಕ್ಷ ಗ್ಯಾರಂಟಿ, ನಮ್ಮ ಸರ್ಕಾರ ಬಹುಮತ ಬರೋದು ಗ್ಯಾರಂಟಿ, ಕರ್ನಾಟಕ ಉದ್ಧಾರ ಆಗೋದು ಗ್ಯಾರಂಟಿ.
ಅಲ್ಲಿ ಸದ್ಯ ಬದಲಾವಣೆ ಅಲ್ಲಿ ಇನ್ನೂ ಬ- ವಿಜಯೇಂದ್ರ ಬದಲಾವಣೆ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ
ಬದಲಾವಣೆ ಮಾಡುದು ಬಿಡುದು ಆ ಪಾರ್ಟಿಯವ್ರಿಗೆ ಸಂಬಂಧ ರೀ.
ಹ್ಮ್.
ಅವ ಅಯೋಗ್ಯದಾನ ಭ್ರಷ್ಟದಾನ ಅಂತ ಹೇಳಿರಪ್ಪ, ಅದ್ರ ಮೇಲೆ ನಮ್ಗೆ ಅವನೇ ಬೇಕಂತ ಮಾಡ್ತೇನೆ, ನಾವೇನು ಮಾಡೋದು?
ಅವಾಗ ಇಡೀ ಪಾರ್ಟಿನೇ ನೀವು ಹೇಳಿದ್ದಕ್ಕೆ ಸಪೋರ್ಟ್ ಮಾಡುತ್ತಂದ್ರೆ ಸರ್, ಈಗ ಅಯೋಗ್ಯ ಅಂತ ನೀವು ಹೇಳ್ತೀನಿ ಅಂದ್ರ ಇಡೀ ಪಾರ್ಟಿನೇ ಅವ್ರಿಗೆ ಸಪೋರ್ಟ್ ಮಾಡುತ್ತಂದ್ರೆ ಹೆಂಗ್ ಸರ್ ಮತ್ತೆ?
ನೀವು ಯಾಕೆ ಯಾವ ಯಾವ ಮಾಧ್ಯಮ ನಿಮ್ಮದು ಚಾನಲ್?
ನಮ್ದು ಟಿವಿ ನೈನ್.
ಹಾಂ, ನೀವು ನ್ಯೂಟ್ರಲ್ ಆಗಿರ್ಬಿಡ್ರಿ. ನಿಮ್ಗೆ ಹೇಳ್ತೀನಿ, ಇಡೀ ಕರ್ನಾಟಕದಲ್ಲಿ ಅವನ ನಾಯಕತ್ವ ಯಾರೂ ಒಪ್ಕೋತಾ ಇಲ್ಲ. ಯಾರು ಹೇಳಿದ್ರು ಡಿಕ್ಲೇರ್ ಮಾಡಿ ಹೋಗಿತ್ತಿದ್ರಿ. ಇಡೀ ದೇಶನಾಗ ಎಲ್ಲ ಚುನಾವಣೆ ಆಗೋದು, ನಾಗಾಲ್ಯಾಂಡ್, ಸಿಕ್ಕಿಮು, ಯಾವ್ದದು ಮಿಜೋರಾಮ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷರಾದರು. ಕರ್ನಾಟಕ ಅದು ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಏನಾರೇ ನೆಲೆ ಇರುವಂತ ರಾಜ್ಯ ಅದು ಕರ್ನಾಟಕ. ಇಲ್ಲಿ ಒಬ್ಬ ರಾಜ್ಯಾಧ್ಯಕ್ಷನ ಆಯ್ಕೆ ಮಾಡ್ಲಿಕ್ಕೆ ಇಟ್ಟು ಗೊಂದಲ ಯಾಕಾಗೈತಂದ್ರೆ, ಎಲ್ಲರೂ ಈ ವ್ಯಕ್ತಿನ ಬೇಡ, ಇವನ್ ನೇತೃತ್ವದೊಳಗೆ ಮೂವತ್ತು ಸೀಟು ಬರುದಿಲ್ಲ.
ಹ್ಮ್
ಅವ್ರ ತಂದೆಗೆ ಅವನ ಮಗ ಎಂತ ಇದ್ರು ಅವನಿಗೆ ಪ್ರೀತಿ ಇರ್ತೈತಿ, ಏನು ಹೆತ್ತವರಿಗೆ ಹಗ್ಗಣ ಮುದ್ದಂಗೆ ನನ್ನ ಪೂಜ್ಯ ತಂದೆಯವರು ನನ್ನ ಪ್ರೀತಿಯ ಮಗ ಅಂತ ಅವ್ರು ಹೊಡ್ಕೊತ ಹೋಗ್ತಾರ ಅವರು.
ಸತ್ತವರಿಗೆ ಹಗ್ಗನ.
ಆದ್ರೆ ರಾಜ್ಯದ ಜನ ತಿರಸ್ಕಾರ ಮಾಡಿದ್ರು.
ನಿಮ್ಮ ಬೇಡಿಕೆ ನಿಮ್ಮ ಬೇಡಿ ನಿಮ್ಮ ಬೇಡಿಕೆ ಈಡೇರಬಹುದಾ ಸರ್?
ಅಲ್ಲಿ ಎಲ್ಲ ಒಂದ್ ಕಡೆ ಯತ್ನಾಳ್ ಅವ್ರನ್ನ ಆಹ್ವಾನ ಮಾಡ್ತಾ ಇದ್ದಾರೆ.
ನಿಮ್ಮ ಬೇಡಿಕೆ ಈಡೇರಬಹುದಾ? ನಿಮ್ಮ ಕೂಗು ಇದು ಈಗಿಂದಲ್ಲ, ಕಳೆದ ಎರಡು ಮೂರು ವರ್ಷಗಳಿಂದನೂ ನಿಮ್ ಕೂಗು ಐತಿ. ಪಕ್ಷದ ವಿಚಾರವಾಗಿ, ಕುಟುಂಬ ರಾಜಕಾರಣದ ವಿಚಾರವಾಗಿ ನಿಮ್ ಕೂಗು.
ಇಲ್ಲ, ಅವರೇ ಹೇಳಿದ್ದಲ್ರಿ ಪಕ್ಷದವ್ರೇ, ಮೋದಿಯವ್ರು ಹೇಳ್ಯಾರ ಇಲ್ಲ, ವಂಶ ವಂಶವಾದ ಭ್ರಷ್ಟಾಚಾರ ಹಮಾರ ಪಾರ್ಟಿ ಮೇ ನೈ ಚಲೇಗ, ಅದು ನಡ್ಕೋಬೇಕಂತ ಹೇಳ್ತೀವಿ ಅಷ್ಟೇ.
ಹಿಂದುತ್ವದ ವಿಚಾರವಾಗಿ. ಹ್ಮ್ ಹ್ಮ್.
ಅಲ್ಲಿ ಈಗ ಇನ್ನೂ ಯತ್ನ.
ಇಲ್ಲಾಂದ್ರೆ ಡಿಕ್ಲೇರ್ ಮಾಡಿಬಿಟ್ರಪ್ಪ, ವಂಶವಾದ ನಡಿತೈತಿ, ಭ್ರಷ್ಟಾಚಾರ ನಡಿತೈತಿ, ಎಲ್ಲರೂ ತಮ್ಮ ತಮ್ಮ ಮಕ್ಕಳನ್ನ ಎಲ್ಲರೂ M L A M P ನಾವು ಟಿಕೆಟ್ ಕೊಡ್ತೇವೆ ಡಿಕ್ಲೇರ್ ಮಾಡಿಬಿಟ್ರಿ.
ಎಲ್ಲ ಪಾರ್ಟಿ ಐತಿ ಸರ್, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು,
ಅದು ಏನೇ ಇರಲ್ಲ, ನಮ್ಮ ಬಿಜೆಪಿ ಒಳಗೆ ಏನು ಹೇಳ್ಯಾರ ಅದನ್ನು ಕೇಳಕತ್ತೀವಿ.